ನಮಸ್ಕಾರ ವೀಕ್ಷಕರೇ, ಗಂಡಸರ ಪಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ, ನಾನಿವತ್ತು ಮೈಕ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ.
ಕಾತಿಗಿ
ಎಂಥ ಮೈಕು ಅಂದರೆ ತೋರಿಸ್ತೀನಿ ನೋಡಿ.
ಯಾಕೆ? ಹ್ಮ್ ಜಾತ್ರೆ ಮೈಕ್.
ಇದು ಮೈಕ್ ಒಂದು ಸ್ಪೆಷಾಲಿಟಿ ಏನಂದರೆ,
ಹ್ಮ್
ಸೊ ಈ ಥರ ಲೈಟ್ಸ್ ಬರುತ್ತೆ. ಇನ್ನು ಹೈ ಸ್ಪೀಡಲ್ಲಿ ಮಾಡ್ಬೇಕಂದ್ರೆ ಜಿಂಗ್ ಚಾಕ್ ಜಿಂಗ್ ಜಿಂಗ್ ಚಾಕ್ ಅಂತ ಈ ಥರ ಒಂದು ಬರುತ್ತೆ. ಇನ್ನು ಈ ಥರ ಒಂದು ಬರುತ್ತೆ.
ಜಾತ್ರೆ ಮೈಕ್.
ಅದು ಬಿಟ್ಟರೆ ಆಫ್ ಆಗುತ್ತೆ. ಓಕೆ, ವಾಪಸ್ಸು ನಾವು ನಮ್ಮ ಕಂಟೆಂಟ್ ಬರೋಣ. ಇವತ್ತು ನಾನು ಏನಂತಾರದು,
ಮೆಂತ್ಯ ಪಪ್ಪು ಸಾಂಬಾರ್.
ಮೆಂತ್ಯ ಪಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆ್ಯಂಡ್ ಜೊತೆಗೆ ಇವತ್ತು ನನ್ನ ಹೆಂಡತಿ ಕೂಡ ಇದ್ದಾರೆ.
Hi hi.
Okay, ಅವರು ನನಗೆ ಇವತ್ತು ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಬೆಳ್ಳುಳ್ಳಿ ಬಿಡಿಸ್ಕೊಡೋದು.
ಒಂದು
ಅದು ಬಿಟ್ಟರೆ ಏನು ಮಿಕ್ಕಿದೆಲ್ಲ ನಾವೇ ಮಾಡ್ತೀವಿ. ಓಕೆ ಓಕೆ ಇವಾಗ ನಿಮ್ಮ ಎದುರುಗಡೆ ಕಾಣಿಸ್ತಾ ಇದೆ ಕುಕ್ಕರ್. ಆ್ಯಂಡ್ ಕುಕ್ಕರ್ ಒಳಗಡೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಒಂದು ತೊಗರಿಬೇಳೆ ಆ್ಯಂಡ್ ಎರಡನೇದು ಬಂದ್ಬಿಟ್ಟು ಏನಂತಾರೆ ಹೆಸರು ಬೇಳೆ.
ಹೆಸರು ಬೇಳೆ,
ಆ್ಯಂಡ್ ಅದಕ್ಕೆ ಒಂದು ಸ್ವಲ್ಪ
ಅರಿಶಿನ,
ಜೀರಿಗೆ ಆ್ಯಂಡ್ ಸ್ವಲ್ಪ ಅರಿಶಿನ ಆ್ಯಂಡ್ ಒಂದು ಟೊಮೆಟೊ ಹಾಕಿದ್ದೀನಿ. ಆ್ಯಂಡ್ ಲೈಟಾಗಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದು ಕೆಲವರು ಹೇಳ್ತಾರೆ ಉಪ್ಪು ಹಾಕಿದ್ರೆ ಬೇಳೆ ಬೇಯಲ್ಲ ಅಂತ. I don't know, ನಂಗೆ ಸ್ವಲ್ಪ ಟೇಸ್ಟಿಯಾಗಿ ಎಲ್ಲ ಇರಬೇಕು ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆ್ಯಂಡ್ ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾವು ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಓಕೆ ವೀಕ್ಷಕರೇ, ಫೈನಲಿ ನಾವು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀವಿ. ಆ್ಯಂಡ್ ಸ್ಟವ್ ಕೂಡ ಹಚ್ಚಿದ್ದೇನೆ.
ಹ್ಮ್
ನನ್ನ ಹೆಂಡತಿ ನೋಡಿ ಬೆಳ್ಳುಳ್ಳಿ ಸುರಿದ್ಬಿಟ್ಟು ಕೈ ತೊಳ್ಕೊತಾವಳೆ.
ಹ್ಮ್
ಅಷ್ಟೇ ಅಷ್ಟೇ ಫ್ರೆಂಡ್ಸ್, ನೋಡಿ ಕೈ ತೊಳ್ಕೊಂಬಿಟ್ಲು ಅಂದರೆ ಮುಗಿದೋಯ್ತು. ಅದಕ್ಕೆ ಟಾಸ್ಕ್ ಕೊಡ್ತಾ ಇದ್ದೀನಿ, ಹೋಗಿ ಮೆಂತ್ಯ ಸೊಪ್ಪು ಎತ್ಕೊಂಬ.
ಹ್ಮ್
ಮೆಂತ್ಯ ಸೊಪ್ಪು ಎತ್ಕೊಂಬಂದ್ಬಿಡು.
ಮೆಂತ್ಯ ಸೊಪ್ಪು ಹೆಂಗಿರುತ್ತೆ?
ಆಲ್ರೆಡಿ ಆಲ್ರೆಡಿ ಬಿಡಿಸಿದ್ದೀನಿ ಆಯಿತಾ. That straight away wash ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಹಾಕು. ಓಕೆ ಫ್ರೆಂಡ್ಸ್, ಇದು ಎರಡು ವಿಸಿಲ್ ಕೂಗ್ಲಿ. ಕೂಗಾದ್ಮೇಲೆ ನಾನು ಇದೇ ಗ್ಯಾಪಲ್ಲಿ ನಾನು ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊತೀನಿ.
ಮತ್ತೆ ಸಿಗ್ತೀನಿ.
ಫೈನ್. ಓಕೆ ವೀಕ್ಷಕರೇ, ಇವಾಗ ಎರಡು ವಿಸಿಲ್ ಕೂಗಿದೆ, ಇದನ್ನು ಓಪನ್ ಮಾಡೋಣ.
ಹಾ
ಓಕೆ ಫ್ರೆಂಡ್ಸ್, ಇವಾಗ ನಾನು ಲಿಡ್ ಓಪನ್ ಮಾಡಿದ್ದೀನಿ. ನಿಮಗೊಂದು ಸಜೆಷನ್ ಕೊಡ್ತೀನಿ. ಏನು ಅಂದರೆ, ಯಾವಾಗಲೂ ಕುಕ್ಕರ್ ಲಿಡ್ ಓಪನ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಸಿಂಕ್ ಹತ್ರ ತೊಗೊಂಡೋಗ್ಬಿಡಿ. ಸಿಂಕ್ ಹತ್ರ ತೊಗೊಂಡೋಗಿ ಇಟ್ಕೊಳ್ಳಿ ಮೈಕು.
ಸಿಂಕ್ ಹತ್ರ ತೊಗೊಂಡೋಗ್ಬಿಟ್ಟು ಕಂಪ್ಲೀಟಾಗಿ ವಾಟ್ರನ್ನ ನಮಗೆ ಏನಂತಾರೆ ಲಿಡ್ಡಿಗೆ ಸ್ಪ್ರೆಡ್ ಮಾಡಿ. ಆ್ಯಂಡ್ ಸ್ವಲ್ಪ ಬಿಸಿ ಕಡಿಮೆ ಆಗುತ್ತೆ. ಆ್ಯಂಡ್ ಇಮಿಡಿಯೇಟ್ಲಿ ಏನು ವಾಷರ್ ಅಥವಾ ಏನಂತೀವಿ
ಬೆಲ್ಟು
ಬೆಲ್ಟ್ ಅಂತ ಕರೀತಾರೆ ಹೆಣ್ಮಕ್ಳು ಲೋಕಲ್ ಲ್ಯಾಂಗ್ವೇಜಲ್ಲಿ, ನಾವು ವಾಷರ್ ಅಂತ ಕರಿತೀವಿ ಅಥವಾ ರಬ್ಬರ್ ಸೀಲ್ ಅಂತ ಹೇಳ್ತೇವೆ ಟೆಕ್ನಿಕಲ್ ಲ್ಯಾಂಗ್ವೇಜಲ್ಲಿ. ಸೊ ಇದನ್ನು ಇಮಿಡಿಯೇಟ್ಲಿ ರಿಮೂವ್ ಮಾಡಿ ವಾಶ್ ಮಾಡಿ ಒಂದು ರೂಮ್ ಟೆಂಪ್ರೇಚರ್ ಬಿಟ್ಬಿಡಿ. ಇಲ್ಲ ಅಂದರೆ ಫ್ರಿಡ್ಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಬಿಡಿ, ಲೈಫ್ ಸ್ಪ್ಯಾನ್ ಜಾಸ್ತಿ ಆಗುತ್ತೆ. So this is my suggestion. And then lid ಏನಿದೆ, ಲಿಡ್ನ ವಾಶ್ಗೆ ಹಾಕ್ಬಿಡಿ. ಓಕೆ, ಆ್ಯಂಡ್ ಅದಾದಮೇಲೆ ಈಗ ನೋಡ್ಬೋದು ನೀವು, ಇದು ಕುಕ್ ಆಗಿದೆ. ಇವಾಗ ಏನು ಮಾಡಬೇಕಂದ್ರೆ, ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಅಥವಾ ಇದಕ್ಕೆ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ, ನಾನು ತೋರಿಸ್ತೀನಿ ಏನು ಅಂತ. ಆ್ಯಂಡ್ ಜಸ್ಟ್
ಸ್ಮ್ಯಾಶ್.
ವಾಶ್ ಮಾಡ್ತಾ ಇದ್ದೀನಿ ಅದನ್ನು ನೀರಲ್ಲಿ, ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇಲ್ಲ.
ಏನಕ್ಕೆ?
ಏನಕ್ಕೆ ಅಂದರೆ ನನ್ನ ಹೆಂಡತಿ ಸಾಕಾದಂಗೆ ನೋಡ್ಕೊಂಡ್ರೆ ಅವಳು ಇದನ್ನು ಸ್ವಲ್ಪ ಧೂಳಿರುತ್ತೆ, ಅದಕ್ಕೋಸ್ಕರ ನೀರಲ್ಲಿ ವಾಶ್ ಮಾಡ್ತಾ ಇದ್ದೀನಿ. ನನ್ನ ಹೆಂಡತಿ ವಿಡಿಯೋ ಮಾಡ್ತಾ ಇದ್ರೆ ಕೆಣಕದ್ ಜಾಸ್ತಿ. ನೋಡಿ ಈ ಥರ ಇದೆಯಲ್ಲ, ಇದನ್ನು ವಾಶ್ ಮಾಡ್ಕೊಳ್ಳಿ. ಇದು ಸ್ಮ್ಯಾಶರು. ಸೊ ಏನಕ್ಕೆ ಇದನ್ನು ಏನಿಲ್ಲ, ನಥಿಂಗ್ ಬಟ್ ಬೇಳೆನ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ನಾನು ಎರಡು ಸತಿ ಕೂಗಿಸ್ಕೊತೀನಿ, ಯಾದರೂ ಯಾಕೋ ಬೆಂದಿಲ್ಲ, ಅಂದರೆ ಸಾರಿ ಕರ್ಗಿಲ್ಲ. ಮೇ ಬಿ ಹೇಳ್ತಾರೆ ಗೊತ್ತಾ, ಇದೊಂದು ಟ್ರಯಲ್ ಮಾಡಿದೆ. ಉಪ್ಪು ಹಾಕಿದ್ರೆ
ನಾನು ಹೇಳ್ದೆ ತಾನೆ, ಮೂರರಿಂದ ನಾಲ್ಕು ವಿಸಿಲ್ ಹೊಡೆದ್ರೆ ಚೆನ್ನಾಗಿ ಬರುತ್ತೆ ಅಂತ. ನನ್ನ ಮಾತೆಲ್ಲಿ ಕೇಳ್ತೀಯ?
ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ನಾನು ಮಾಡಿದ್ದೀನಿ ಕಂದ ಇದೇ ಥರ. ಓಕೆ, ಆದರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಸೊ ಈ ಥರ ನೀವು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ, ಸ್ವಲ್ಪ ಇದಾಗುತ್ತೆ, ಬೆಂದಿರುತ್ತಲ್ವಾ, ಕರ್ಗೋ ಥರ ಆಗುತ್ತೆ. ಆದಷ್ಟು ಓಕೆ. ಉಪ್ಪು ಹಾಕ್ಬಾರ್ದು ಅನ್ನೋದು ಒಂದು ಕನ್ಫರ್ಮ್ ಆಯಿತು, ಟ್ರಯಲ್ ಆ್ಯಂಡ್ ಎರರ್ ಅಂತ ಅಂದ್ಕೊಳ್ಳಿ. ಉಪ್ಪು ಹಾಕಿದ್ರೆ ಬೇಳೆ ಈ ಥರ ಬೇಯೋದಿಲ್ಲ ಅಂತ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಾಯಿತು ಅಂದರೆ, ನಾನು ಬೇಗ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ವಿಷಿಲ್ ಅಂದರೆ ಪ್ರೆಷರ್ ಏನಿತ್ತು ಪ್ರೆಷರ್ನ ರಿಮೂವ್ ಮಾಡಿದೆ. ಸೊ ಅದರಿಂದ ಅದು ಅದು ಒಂದು ರೀಸನ್ ಆಗಿರುತ್ತೆ. ಸೊ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ದೀನಿ, ಅಂದರೆ ಒನ್ ಹ್ಯಾಂಡಲ್ಲಿ ಮೈಕ್ ಇದೆ, ಇನ್ನೊಂದು ಕೈಯಲ್ಲಿ ಇದು ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಇಷ್ಟು ಸಾಕು. ಇದನ್ನು ಇವಾಗ ನಾವು ಸೈಡ್ಗೆ ಇಟ್ಕೊಳ್ಳೋಣ.
ಯಾವ ಸೈಡ್ ಇಡಬೇಕು? Left or right?
ನಿನ್ನ ತಲೆ ಮೇಲೆ, ಯಾಕೆಂದರೆ ಒಂದು ಚೂರು ಜಾಗ ಅಂದರೆ ಜಾಗನ ಕರೆಕ್ಟಾಗಿ ಮ್ಯಾ ಮ್ಯಾನೇಜ್ ಮಾಡಿಲ್ಲ. ಅತ್ತೆ, ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಮಗಳು ದಯವಿಟ್ಟು ಫೋನ್ ಮಾಡಿ ಹೇಳಿ, ಗಂಡ್ಮಕ್ಳ ಮೇಲೆ ದೌರ್ಜನ್ಯ ಮಾಡಬಾರ್ದು ಜಾಸ್ತಿ ಅಂತ. ನಾನು ಏನಾದ್ರು ಮಾಡ್ತಾ ಇದ್ದೀನಿ, ಕೆಣ್ಕೋದು ಜಾಸ್ತಿ ನನ್ನ ಹೆಂಡತಿ. ಓಕೆ ಫೈನ್ ಫ್ರೆಂಡ್ಸ್, ಇದನ್ನ ನಾನು ಇವಾಗ ಸೈಡ್ಗೆ ಎತ್ತಿಕೊಳ್ತಾ ಇದ್ದೀನಿ.
ಯಾವ ಸೈಡ್ ಅಂತ ಮೆನ್ಷನ್ ಮಾಡಬೇಕು.
ಈಗ ನಾನು ಸ್ವಲ್ಪ ಕೆಲವೊಂದೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. ಆ ಪ್ರಿಪ್ರೇಷನ್ಸ್ನ ಒಂದೊಂದೇ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಏನೇನು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪ್ರಿಪ್ರೇಷನ್ ಅಂತ ಹೇಳೋದಕ್ಕಿಂತ ನಿಮ್ಗೆ ಒಂದೊಂದೇ ರೆಸಿಪಿ ಹಾಕ್ತಾ ಹಾಕ್ತಾ ನಿಮ್ಗೆ ಗೊತ್ತಾಗುತ್ತೆ ಏನೇನು ರೆಡಿ ಇದೆ, ಏನೇನು ಹಾಕ್ಕೊಬೇಕು ಅನ್ನೋದು.
ಹಾಂ ಹಾಂ
ಓಕೆ, ನನ್ನ ಹೆಂಡ್ತಿನ ಒಂದ್ಸತಿ ಮಾತಾಡ್ಸ್ಬಿಡೋಣ.
ಏನ್ ಮಾತಾಡ?
ಸೂಪರ್ ಆಗಿ ಮಾತಾಡಿದ್ರು ನನ್ನ ಹೆಂಡತಿ. ಹಾ ನೋಡಿ, ಇದು ವಿಷಯ ನಾನು ಹೇಳಿದ್ದೆ ಮೊದಲಿಂದನು. ನನ್ನ ಹೆಂಡತಿ ಸೂಪರ್ ಆಗಿ ಮಾತಾಡ್ತಾಳೆ. Thank you, thank you so much. ನಿಮ್ ಮಾತಾಡ್ಸಿದ್ದು ನಮಗೆ ತುಂಬಾ ಖುಷಿ ಆಯಿತು.
You are
ಇದೇ ಖುಷಿಗೆ ನಾವು ಒಂಚೂರು ಎಕೋ ಕೊಡೋಣ.
you are so lucky to have me.
ಮಾತಾಡಿ ಮೇಡಮ್, ಮಾತಾಡಿ.
You are so lucky.
ಅಷ್ಟೇ ಅಷ್ಟೇ ವೀಕ್ಷ ಅಷ್ಟೇ ಅಷ್ಟೇ ವೀಕ್ಷಕರೇ, ಎಕೋ ಆಫ್ ಮಾಡ್ಬಿಡೋಣ. ಓಕೆ, ಅಷ್ಟೇ ವೀಕ್ಷಕರೇ. ಫ್ರೆಂಡ್ಸ್, ಸಡನ್ನಾಗಿ ಆನ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ
ಹಾ.
ಏಯ್ ಮೈಕಲ್ಲೆಲ್ಲ ವಾಯ್ಸ್ ಚೇಂಜ್ ಮಾಡಿಕೊಂಡು. Hello hello hello. Okay friends, ನನ್ನ ಹೆಂಡತಿ ವಾಯ್ಸ್ ಚೇಂಜ್ ಮಾಡಿಬಿಟ್ಟು ಮಾತಾಡ್ತಿದ್ಲು. ಓಕೆ, ಈಗ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನ್ ಮೂರು ಸ್ಪೂನಷ್ಟು ಆಯಿಲ್ ಹಾಕೊಳ್ಳಿ. ಆ್ಯಂಡ್ ನಾನು ಸ್ವಲ್ಪ ರುಚಿಗೆ ಇದು ಆ್ಯಕ್ಚುಲಾಗಿ ಹೇಳ್ತಾ ಹೇಳ್ಬೇಕಂದ್ರೆ ಒಂದು ಹೋಟ್ಲಲ್ಲಿ ಹೇಗೆ ಮೆಂತ್ಯ Pappu Sambar ಮಾಡ್ತಾರೋ ಆ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ.
ರಿಯಲಿ?
ಆ್ಯಂಡ್ ಇದಕ್ಕೆ ನಾನು ಸ್ವಲ್ಪ ಒಂದು ಜಸ್ಟ್ ಒಂದು ಏನಂತಾರೆ ಒಂದು ಕ್ಯೂಬಿಕ್ ಇದಾಕೊಂತ ಇದ್ದೀನಿ, ಬೆಣ್ಣೆ ಹಾಕ್ತಾ ಇದ್ದೀನಿ.
ಬೆಣ್ಣೆ.
ಹಾಂ, ಸೊ ಇವಾಗ ಬೆಣ್ಣೆ ಎಣ್ಣೆ ಜೊತೆಗೆ ಸ್ವಲ್ಪ <laughs> ಕರಗ್ತಿದೆ.
ವಾವ್.
ಓಕೆ, ಇದು ಮಿಕ್ಸ್ ಆಗ್ತಿದ್ದಂಗೆನೆ ಇಮಿಡಿಯೇಟ್ಲಿ ನಾನು ಸ್ವಲ್ಪ ಹಿಂದಕ್ಕೆ ಜರ್ಕೊ.
ಎಸ್.
ಇಂಟರ್ವ್ಯೂ ತೊಗೊಳೋ ಥರ ಮೈಕ್ ಇಟ್ಕೊಂಡವ್ರೆ ನನ್ನ ಹೆಂಡತಿ, ಸೊ ಅದರಿಂದ ಎಸ್ ಅಂತವ್ರೆ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಬೇಕು. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ. ಆ್ಯಕ್ಚುಲಿ ಫ್ರೆಂಡ್ಸ್, ಕರ್ಬೇವಿಲ್ಲ, ಸೊ ಕರ್ಬೇವು ಇಲ್ದಿದ್ದ ಕಾರಣ ನಾನು ಕರ್ಬೇವು ಹಾಕ್ತಾ ಇಲ್ಲ.
ನಾವೇನು ಕೇಳಲಿಲ್ವಲ್ಲ ಏನೋ ಕರ್ಬೇವು ಮಿಸ್ ಆಗಿದೆ ಅಂತ.
ಇಲ್ಲ, ಕರ್ಬೇವು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಮತ್ ನೀವು ಹಾಕ್ಬೇಕಾಗಿತ್ತಲ್ಲ.
ಸೊ ಇದನ್ನ ಹಾಕೊಂಡಾದ್ಮೇಲೆ
ಏನ್ ಮಾಡ್ಬೇಕು? ಆ
<laughs> ಜಾಸ್ತಿ ಸೀದಿಸ್ಕೊಂಬೇಡಿ ಜೀರಿಗೆನ, ಟೇಸ್ಟ್ ಚೆನ್ನಾಗಿ ಬರೋ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇದಕ್ಕೆ ನೋಡ್ತಾ ಇರ್ಬೋದು ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಆ್ಯಂಡ್ ಬೆಳ್ಳುಳ್ಳಿ. ಅಂದರೆ ಬೆಳ್ಳುಳ್ಳಿನ ಪೂರ್ತಿ ಸಿಪ್ಪೆ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ.
ಓಕೆ.
ಸೊ ಎಣ್ಣೆಲಿ ಫ್ರೈ ಮಾಡ್ಕೊತಾನೆ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಓಕೆ, ನಿಮಗೆ ಇದಕ್ಕೆ ನಾನು ಹಾಕಿರೋದು ಒಂದು ಈರುಳ್ಳಿ, ಐದು ಹಸಿಮೆಣ್ಸಿನ್ಕಾಯಿ, ಜಸ್ಟ್ ಎರಡು ಹೋಳು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಐದರಿಂದ ಆರು ಒಣಮೆಣ್ಸಿನ್ಕಾಯಿ ಆ್ಯಂಡ್ ಒಂದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇಷ್ಟ ಇರೋರು, ಇಷ್ಟ ಇಲ್ಲದೆ ಇರೋರು ಡಿಪೆಂಡ್ ಅಪಾನ್ their choice. ಸ್ವಲ್ಪ ಕಡಿಮೆನಾದರೂ ಹಾಕೊಬೋದು, ಸ್ವಲ್ಪ ಜಾಸ್ತಿನಾದರೂ ಹಾಕೊಬೋದು.
ಸ್ವಲ್ಪ ಇದು ಬೇಯಲಿ.
ಈಗ ನಮ್ ಡೌಟ್ ಏನು ಗೊತ್ತಾ?
ಹಾಂ ಹೇಳಿ.
ನಿಮಗೆ ಒಳ್ಳೆ ಬುದ್ಧಿ ಬರೋಕ್ಕೆ ನಾವು ಎಷ್ಟು ಬೆಳ್ಳುಳ್ಳಿ ಹಾಕ್ಬೇಕು?
ನೋಡಿದ್ರಾ ಫ್ರೆಂಡ್ಸ್, ಇಷ್ಟೇ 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 ಫ್ರೆಂಡ್ಸ್. ಆಡೋ ಮಕ್ಕಳಿಗೆ ಮದುವೆ ಮಾಡಿದ್ರೆ ಹಿಂಗೆ. ನಿಮ್ಗೆ ಮಿಕ್ಕಿದ್ದು ಡಬಲ್ ಮೀನಿಂಗ್ ಆದೇ ನಿಮಗೆ ಗೊತ್ತಿರ್ಬೋದು.
ಇಲ್ಲ, ನಮಗೆಲ್ಲ ಗೊತ್ತಿಲ್ಲ, ಸೊ ಬಿಡಿಸಿ ಹೇಳಿ. ಯಾವತ್ತೂ ಕೇಳಿಲ್ಲ ಅಂತ ಕಿತ್ತೋ ಜಾಕ್ಸ್. ಹ್ಞೂ ಹೇಳಿ ಹೇಳಿ ಮುಂದುವರಿಸಿ.
ನಮ್ಮ ಚಾನಲಲ್ಲಿ ಮಾತಾಡ್ತಿದ್ದೀರಾ ಅಂದಮೇಲೆ ಸ್ವಲ್ಪ ಏನಂತಾರೆ ಏಯ್ಟೀನ್ ಪ್ಲಸ್ ಮಾತುಗಳು ಅಥವಾ ವಲ್ಗರ್ ಲ್ಯಾಂಗ್ವೇಜ್ ಸ್ವಲ್ಪ ಎಲ್ಲ ಕಡಿಮೆ ಮಾಡಬೇಕು.
ಹಾಂ,
ಕಿತ್ತೋದು ಅಂದರೆ ಏನದು? ತಮಾಷೆ ಮಾಡಿದೆ, ಆಯಿತು, ಸೀರಿಯಸ್ ಆಗಬೇಡ ಅಂತ ಆಮೇಲೆ ಅನ್ ಅಳ್ಕೊಂಡು. ಓಕೆ, ಸ್ವಲ್ಪ ಫ್ರೈ ಆಯ್ತು ಇವಾಗ. ಒಂದು ಸ್ವಲ್ಪ ಅಂದರೆ ನಿಮಗೆ ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ, ಒಂಥರ ಘಾಟ್ ಥರ ಸ್ಮೆಲ್ಲು. ಆವಾಗ ನಿಮಗೆ ಅದು ಸ್ವಲ್ಪ ರೋಸ್ಟ್ ಆಗಿದೆ ಅಂತ ಅರ್ಥ ಆಗುತ್ತೆ. ಅದಾದಮೇಲೆ ನಿಮಗೆ ದೊಡ್ಡ ಟೊಮೆಟೊ ಆದರೆ ಒಂದು ಹಾಕೊ ಒಂದು ಹಾಕೊಳ್ಳಿ, ಚಿಕ್ಕ ಟೊಮೆಟೊ ಆದರೆ ನಿಮಗೆ ಎರಡು ಟೊಮೆಟೊ ಬೇಕಾಗುತ್ತೆ.
ಯಾವ ಟೊಮೆಟೊ ಹಾಕ್ಬೇ ಒಳ್ಳೇದು? Apple tomato or normal?
ನೋಡಿ, ಆ್ಯಪಲ್ ಟೊಮೆಟೊ ಆ್ಯಂಡ್ ನಾರ್ಮಲ್ ಅಂತೆ. ನಾರ್ಮಲ್ ಅಂದರೆ ಯಾವುದು?
Farm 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 tomato.
Form ಅಂತ ಯಾವುದು ಬರಲ್ಲ, ಫಾರಂ ಫಾರಂ ಕೋಳಿ ಬರುತ್ತೆ ಅಷ್ಟೇ. ನನ್ನ ಹೆಂಡತಿ ಸೆಂಟ್ರ್ ಸೆಂಟ್ರಲ್ಲಿ ಈ ಥರ ಶಾಕಿಂಗ್ ನಗುಗಳೆಲ್ಲ ಬರ್ತಾ ಇರ್ತವೆ. ದಯವಿಟ್ಟು ಆಶ್ಚರ್ಯಚಕಿತಗೊಳ್ಳಾಗಬೇಡಿ. ಆ್ಯಪಲ್ ಟೊಮೆಟೊ ಬಿಟ್ಟರೆ ಬಾಯಿಗೆ ಬಿಡ ಮೈಕ್ನ. ಆ್ಯಪಲ್
All right.
Apple tomato ಬಿಟ್ಟರೆ ನಾಟಿ ಟೊಮೆಟೊನೇ ಬರೋದು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಆಗಿ ಒಂದು ತರ್ಟಿ ಸೆಕೆಂಡ್ಸ್ ಬಿಡಿ, ನೋ ಪ್ರಾಬ್ಲಮ್, ಏನೂ ಆಗಲ್ಲ. ಈಗ ಏನು ಮಾಡ್ತೀರಾ ಅಂದರೆ ಮೆಂತ್ಯ ಸೊಪ್ಪು ಮೈಕ್ ಕರೆಕ್ಟಾಗಿ ಇಟ್ಕೋ.
ಯಾ
ಸೊ ಮೆಂತ್ಯ ಸೊಪ್ಪು ಏನು ನೀವು ಕಟ್ ಮಾಡಿ ಇಟ್ಕೊಂಡಿರಬೇಕು ನೋಡಿ. ನಿಮಗೆ ಡಿಪೆಂಡ್ ಅಪಾನ್ ಎಷ್ಟು ಸಾಂಬಾರು ಮಾಡ್ತಿದ್ರೋ ಅಷ್ಟು ಸಾಂಬಾರು ತಕ್ಕನಂಗೆ ನೀವು ಮೆಂತ್ಯ ಸೊಪ್ಪನ್ನ ಹಾಕೊಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೇ ಆಯಿತು, ಒಂದು ಹಿಡಿ ಇದು ಎಷ್ಟು
ಇರ್ಲಿ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಇಲ್ಲ ಇಲ್ಲ. ಸೊ ಮೆಂತ್ಯ ಸೊಪ್ಪು ಅದನ್ನು ತಿರ್ಗಿಸ್ಕೊಳ್ಳಿ ಚೆನ್ನಾಗಿ.
ದಯವಿಟ್ಟು ವಿಂಡೋ ಓಪನ್ ಮಾಡಿ ಪ್ಲೀಸ್.
ಸ್ವಲ್ಪ ಘಾಟ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಸೊ ಅದರಿಂದ ಕಿಟಕಿ ಓಪನ್ ಮಾಡಿದೆ. ಆ್ಯಂಡ್ <clears throat> ನನ್ನ ಹೆಂಡತಿ ಕೂಡ ಸೂಪರ್ ಡೂಪರ್ ಸಾಂಗ್ ಹೇಳ್ತಾವಳೆ. ಹೇಳಿ ಮೇಡಮ್ ಇವಾಗ
ಹೇಳ್ತೀನಿ, ಆಗಾಗ ಹೇಳ್ತೀನಿ.
ಹೇಳಿ, ಇವಾಗಲೇ ಪರವಾಗಿಲ್ಲ.
ಸಿದ್ದರಾಮಯ್ಯ ನಿನ್ನ ನಂಬಿದೆ, ಇಡೀ ಕರ್ನಾಟಕ ನಿನ್ನ ನಂಬಿದೆ,
ನಿಮ್ಮ ಅಮ್ಮಂಗೆ ಎರಡು ಸಾವಿರ ಬಂದಿಲ್ಲ ಅಂತ ಹಿಂಗೆ ಮಾತಾಡ್ತಿದ್ಯಾ?
ಮನವೆಲ್ಲ ಯಾಕೋ ನೊಂದಿದೆ, ಸಿದ್ದರಾಮಯ್ಯ
ಅಯ್ಯೋ ದೇವ್ರೆ, ಇದು ಹಸಿದಿದೆ, ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಎಷ್ಟು ನಿಮಿಷ ನಾವು ಈ ತರ ಫ್ರೈ ಮಾಡಬೇಕು?
ಅದೇ ಸ್ವಲ್ಪ ಫ್ರೈ ಅಂದರೆ ಒಂದು ಹಾರ್ಡ್ಲಿ ಒಂದು ತ್ರೀ ಫೋರ್ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಅದು ಏನು ಆಯಿಲ್ ಜೊತೆ ಅಥವಾ ನಾವೇನು ಬೆಣ್ಣೆ ಹಾಕಿದೀವಲ್ಲ ಅದನ್ನ ಸ್ವಲ್ಪ ರೋಸ್ಟ್ ಆಗಿ, ಅಂದರೆ ಆಲ್ಮೋಸ್ಟ್ ಆಲ್ ಬೆಂದಿರೋ ಥರ ಹಾಕಬೇಕು.
ಬೆಂದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಸರ್?
ನಿಮ್ಗೆ ಗೊತ್ತಾಗುತ್ತೆ ನೋಡ್ತಾ ನೋಡ್ತಿದ್ದಂಗೆನೆ ನಿಮಗೆ ಸೊಪ್ಪು ಬಂದ್ಬಿಟ್ಟು ಸಿಂಕ್ ಆಗಕ್ಕೆ ಶುರು ಆಗುತ್ತೆ. ಅಂದರೆ ದಪ್ಪ ನಿಮಗೆ ಒಂದು ಹಿಡಿ ಹಾಕ್ದಾಗ ಕೈಯಷ್ಟು ಹಿಡಿ ಇರುತ್ತೆ, ತಿರ್ಗಾ ಕಲಿಸ್ತಾ ಕಲಿಸ್ತಾ ಅದು ಅರ್ಧ ಹಿಡಿಗಿಂತನೂ ಇನ್ನೂ ಕಡಿಮೆ ಆಗುತ್ತೆ, ಅವಾಗ ಗೊತ್ತಾಗುತ್ತೆ.
ಈ ತರ ಘಾಟ್ ಆಗ್ತಿರಲ್ಲ, ನಿಮ್ಗೆ ಏನು ಅನ್ಸಲ್ವಾ ಅಂತ ನನ್ನ ಪ್ರಶ್ನೆ.
ಅಪ್ಪ, ನಿನ್ ಮೂಗಲ್ಲಿರೋದೆಲ್ಲ ಅಕ್ಷಿ ರೂಪದಲ್ಲಿ ಹೊರಗಡೆ ಬರಲಿ ಅಂತ ಗಬ್ಬಿ ಸೋಂಬೇರಿ ಕೊಡ್ಕ ಕುಡ್ಕ ಕುಡ್ಕ.
ಸಿದ್ದರಾಮಯ್ಯ
ಯಪ್ಪ, ನನ್ನ ಹೆಂಡತಿ ಇವತ್ತು ಯಾಕೋ ಸಿದ್ದರಾಮಯ್ಯನ ಜಾಸ್ತಿ ನೆನ್ಸ್ಕೊತಾ ಇದ್ದಾರೆ. ಸೊ ದಯವಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್, ನಿಮ್ಗೇನಾದ್ರು ಬಿಕ್ಲಿಕ್ಕೆ ಜಾಸ್ತಿ ಬಂದಿದ್ರೆ,
ಒಂದು ಕಾಮೆಂಟ್ ಹಾಕ್ವಾಗ ಅವರು ಆಮೇಲೆ ನಾನು ಈ ಸಾಂಗ್ ನಿಲ್ಲಿಸ್ತೀನಿ ಅಂತ ನನ್ನ ಅಭಿಪ್ರಾಯ ಅಂಡ್ ಅನಿಸಿಕೆ.
ಸೊ ನನ್ನ ಹೆಂಡತಿ ಏನಾದ್ರು ತುಂಬಾ ಅಂದ್ರೆ ನಿಮ್ಗೆ ತುಂಬಾ ಬಿಕ್ಲಿಕ್ಕೆ ಬರ್ತಾ ಇದ್ರೆ ದಯವಿಟ್ಟು ಕ್ಷಮಿಸಿ. ನೋಡಿ ಇವಾಗ ನಿಮ್ಗೆ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ಆಲ್ಮೋಸ್ಟ್ ಆಲ್ ಇವಾಗ ಎಲ್ಲ ಬೆಂದಿದೆ, ಅಂದ್ರೆ ಸಿಂಕ್ ಆಗಿದೆ ಆಲ್ಮೋಸ್ಟ್ ಆಲ್.
ಹಾ,
ಇವಾಗ ಇಟ್ಕೋ
ಏನು ಅಂತ
ಮೈಕ್ನ.
ಆಲ್ ರೈಟ್.
ಸೊ ಇವಾಗ ನೀವೇನು ಬೇಯಿಸ್ಕೊಂಡಿರೋಂಥ ಬೇಳೆ ಇರುತ್ತಲ್ಲ, ಅದನ್ನ ಇದ್ರ ಜೊತೆಗೆ ಹಾಕಿ.
ನಿಜವಾಗ್ಲೂ ಸಾಂಬಾರ್ ಚೆನ್ನಾಗಿರುತ್ತಾ ಅಂತ.
ತಿಂದಾದ್ಮೇಲೆ ನೀವೇ ಹೇಳಿರಂತೆ, ಒಪಿನಿಯನ್ ನೀವೇ ಕೊಡಿ. ಸೊ ಅದಾದ್ಮೇಲೆ ಚೆನ್ನಾಗಿ ಹೀಗೆ ತಿರ್ಗಿಸ್ಕೊಳ್ಳಿ. ನಾವು ಈ ಥರ ಎಡಿಟು ಆ ಥರ ಎಲ್ಲ ಏನು ಮಾಡೋಕ್ಕಲ್ಲ, ನ್ಯಾಚುರಲ್ ಮನೇಲಿ ಹೇಗೆ ಮಾಡ್ತೀವೋ ಆ ಥರ ಇರುತ್ತೆ ನಮ್ಮದು ವಿಡಿಯೋ. ಸೊ ಯಾರು ಏನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ನಾವು ಮಾಡುವಂಥ ಅಡುಗೆಯಲ್ಲಿ ಯಾವತ್ತೂ ಸ್ಪೆಷಾಲಿಟಿ ಟೇಸ್ಟಿ ಅನ್ನೋದು ಇರಬೇಕು. ಅಫ್ಕೋರ್ಸ್ ನೀವು ಟೇಸ್ಟನ್ನ ನೋಡೋದಿಲ್ಲ, ಬಟ್ ನಾನಂತೂ ಸುಳ್ಳು ರಿವ್ಯೂ ಅಂತ ಕೊಡೋದಿಲ್ಲ.
ಹ್ಮ್
ನಾವು ಮಾಡೋದು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಇಲ್ಲ ಆವ್ರೇಜ್ ಆವ್ರೇಜ್, ಇಲ್ಲ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ.
ಹೆಂಡತಿಗೆ ಮಾತ್ರ ಸುಳ್ಳು ಹೇಳ್ತಾರೆ ಅಷ್ಟೇ, ಅದು ಬಿಟ್ಟರೆ ಇನ್ ಯಾವ ವಿಷಯಕ್ಕೂ ನನ್ನ ಗಂಡ ಸುಳ್ಳು ಹೇಳೋದಿಲ್ಲ.
ನಿಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳು.
ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಹಾಂ, ಹೇಳು ಹೇಳು, ಇವಾಗ ಹೇಳು, ಆಣೆ ಮಾಡು.
ಇಡೀ ಕರ್ನಾಟಕ ನಿನ್ನ ನಂಬಿದೆ.
ಅಷ್ಟೇ. ಸಿದ್ದರಾಮಯ್ಯ ಸರ್, ದಯವಿಟ್ಟು ಕ್ಷಮಿಸಿ.
ಯಾಕೆ ಅವ್ರು ಖುಷಿ ಪಡ್ತಾರೆ ಫ್ಯಾನ್ಸ್ ಅಂತ.
ಏನಂತ? Fans, No way.
S. So ನಾವು ಅಡುಗೆ ಮಾಡ್ತಾ ಈ ಥರ ಎಲ್ಲ ನೀರು ಹಾಕ್ಬೇಕು ಅಂತನಾ? ಇದನ್ನ ಶೂಟ್ ಮಾಡಿಲ್ವಲ್ಲ,
ಆ್ಯಕ್ಚುಲಾಗಿ ನಾನು ಕುಕ್ಕರ್ಗೆ ಏನಿತ್ತಲ್ಲ ಬೇಳೆ, ಅದ್ರದ್ದು ಸೈಡೆಲ್ಲ ಫ್ಲೇವರ್ ಇರುತ್ತೆ, ಅಂಟ್ಕೊಂಡ್ಬಿಡುತ್ತೆ. ಸೊ ಅದರಿಂದ ಅದಕ್ಕೆ ನೀರು ಹಾಕಿ ಸ್ವಲ್ಪ
ಅಲ್ಲಾಡ್ಸಿದ್ರು.
ಪಾತ್ರೆನ ಬೇರೆದಲ್ಲ ಆಯ್ತು, ಅದು ಸ್ವಲ್ಪ ಇನ್ನೂ ನೀರು ಇದು
ಯಾವುದು?
ಹಿಂಗೆ ಮಾಡುವುದು. ಫ್ರೆಂಡ್ಸ್, ಸಡನ್ನಾಗಿ ಏನಾದ್ರು ಒಂದು ಹೇಳ್ಬೇಕಂದ್ರೆ ನೆನಪಾಗೋದಿಲ್ಲ.
ಏಕೆ
ಸೊ ಆ ಕಾರಣದಿಂದ
ಏ ವಯಸ್ಸಾಗಿದೆ ನನ್ನ ಗಂಡಗೆ, ಒಂದು ಐವತ್ತೈದು ವರ್ಷ ಆಗಿದೆ, ಇನ್ನೂ ಫೇಸ್ ರಿವೀಲ್ ಮಾಡಿಲ್ಲ.
ಏನಿಲ್ಲ ಫ್ರೆಂಡ್ಸ್, ಏನಿಲ್ಲ ಏನಿಲ್ಲ, ಐವತ್ತೈದು ವರ್ಷ ಏನಿಲ್ಲ, ಏಜ್ ಎಲ್ಲ ಹೇಳ್ಬಾರ್ದು ಈಗ ಸದ್ಯಕ್ಕೆ. ಲೇಡೀಸ್ ಫ್ಯಾನ್ ಬೇಜಾರಾಗಬೇಡಿ,
ಓ
ನನ್ನ ಹಾರ್ಟ್ ಓಪನ್ನೇ ಇದೆ ಆಯಿತಾ, ನೋ ಪ್ರಾಬ್ಲಮ್. ದೇವ್ರ ದೇವಸ್ಥಾನ ಇದ್ದಂಗೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿ ಅಷ್ಟೇ.
ಮೈಕ್ ಇಟ್ಟು ಬ್ಲಾಕ್ ಮಾಡ್ಬಿಡ್ತೀನಿ.
ದೇವರು ನೋಡಿ, ನನ್ನ ಮನಸ್ಸು ದೇವ್ರ ಮನ್ಸಿದ್ದಂಗೆ. ಹಾಂ,
ವಯಸ್ಸಾದ್ಮೇಲೆ
ಓಕೆ. ಈಗ ಸಾಂಬಾರ್ಗೆ ಸ್ವಲ್ಪ ಇನ್ನೊಂದು ಚೂರು ಅಡಿಷ್ನಲ್ ಸ್ವಲ್ಪ ಇದಾಕೊಂಡಿದ್ದೀನಿ, ಏನು ನೀರು ಹಾಕಿದ್ದೀನಿ, ಸ್ವಲ್ಪ ಗಟ್ಟಿ ಆಯಿತು ಅಂತ. ಆ್ಯಂಡ್ ಅದಕ್ಕೆ ಗರಂ ಮಸಾಲ ಸ್ವಲ್ಪ ಹಾಕ್ಕೊತಾ ಇದ್ದೀನಿ.
ವಿಡಿಯೋದಲ್ಲಿ ಇದೆಲ್ಲ ತೋರಿಸಿಲ್ಲ ಅನ್ಕೊಂತೀನಿ. ಓನ್ ರೆಸಿಪಿ ಇದು.
ನಾವು ಯಾವ ವಿಡಿಯೋನು ನೋಡಿ ಮಾಡ್ತಾಯಿಲ್ಲ, it's a own recipe.
Wow,
ನೀವು ಏನಂತಾರೆ ಕದ್ದಿದ್ದೀವಿ ಅನ್ನೋದನ್ನ ದಯವಿಟ್ಟು ನಿಲ್ಲಿಸಿ. ಯಾಕೆ ನಗ್ತಿದ್ಯಾ?
ಫಸ್ಟೇ ಹೇಳೋಗಿತ್ತಾನೆ ಇದನ್ನ.
ನಾನು ಏನು ಹೇಳಲಿಲ್ಲ.
ಇದು ನನ್ನ ಗಂಡನ ಓನ್ ರೆಸಿಪಿ.
ಅಂದರೆ ಇದು ಹೋಟೆಲ್ ಸ್ಟೈಲ್, ಇದು
ಯಾವ ಹೋಟೆಲ್ ಅಂತ ತಿಳ್ಕೊಬೋದಾ ಸರ್?
ರಘುಸ್ ಹೋಟೆಲ್. ಬೇಡ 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 ಬೇಡ, ನನ್ನ ಹೆಂಡತಿ ಹೆಸರಲ್ಲೇ ಇಟ್ಬಿಡ್ತೀನಿ, ಯಾಕಂದರೆ ಒಳ್ಳೇದು ಕೆಟ್ಟದು ಅವಳದೆ. ಹೆಂಗೆ ಹೆಂಗೆ. ಓಕೆ, ಇದಕ್ಕೆ ಗರಂ ಮಸಾಲ ಹಾಕೊಂಡಿದ ತಕ್ಷಣ ನೀವು ಇನ್ನೊಂದು ನನ್ನ ಹೆಂಡತಿಯ ಪ್ರಕಾರ, she is an astrologer, so ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಇದು ಮೇಡಮ್ ಅವರ ಶಾಸ್ತ್ರ, ಅಂದರೆ ಸ್ಟೀಲ್ ಡಬ್ಬದಲ್ಲಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪನ್ನ ಇಡಬಾರ್ದು ಅನ್ನುವಂಥದ್ದು. ನನಗೆ ಕೈಯಲ್ಲೆಲ್ಲ ಉಪ್ಪು ಹಾಕಿ ಅಳತೆ ಪ್ರಮಾಣತೆ ಎಲ್ಲ ಗೊತ್ತಾಗಲ್ಲ. ಸೊ ಆ ಕಾರಣದಿಂದ ನಾನು ಸ್ಪೂನಲ್ಲೇ ಏನೇ ಹಾಕಿದ್ರು ಸ್ಪೂನಲ್ಲೇ ಹಾಕೋದು. ನೋಡಿ, ಉಪ್ಪು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಏನಾದ್ರು ಕಡಿಮೆ ಆದರೆ ಆಮೇಲೆ ಹಾಕೊಬೋದು, ಆದಷ್ಟು ಕಡಿಮೆನೇ ಉಪ್ಪು ಹಾಕ್ಕೊಳ್ಳಿ. ಸೊ ಇಷ್ಟೆಲ್ಲ ಆದಮೇಲೆ ಇದು ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಒಂದು ಲಿಡ್ ತೊಗೊಂಡು ಕ್ಲೋಸ್ ಮಾಡಿಬಿಡಿ. ಆ ಬಾ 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 ಸುಟ್ಕೊಂಡೆ.
ಹ್ಮ್ ಹೇಳು ಇವಾಗ ಹಾಡು ಹೇಳು. ಏನೋ ಒಂದು ಖುಷಿ ಆಗೋಯ್ತಲ್ಲ, ಗಂಡಂಗೆ ಗಂಡಂಗೆ ಸುಟ್ಕೊಂಡ್ರೆ ಹೆಂಡ್ತಿಗೆ ಫುಲ್ ಖುಷಿ ಆಗುತ್ತೆ.
ಸಿದ್ದರಾಮಯ್ಯ ನಿನ್ನ ನಂಬಿದೆ.
ಸೊ ಕ್ಲೋಸ್ ಮಾಡಿ ಲಿಡ್ನ, ಒಂದು ಫೈವ್ ಮಿನಿಟ್ಸ್ ಇದು ಬಾಯ್ಲ್ ಆಗಲಿ. ಓಕೆ ಫ್ರೆಂಡ್ಸ್, ಇದು ಕುದೀತಾ ಇದೆ ಇವಾಗ. ಇದೇ ಮೇಯ್ನ್. ಇವಾಗ ಏನಾಗಿದೆ, ಇಷ್ಟುವರೆಗೂ ಮಾಡೋದು ಮನೇಲಿ ಮಾಡುವಂಥ ರೆಸಿಪಿ ಹೇಗೆ ಅಂದರೆ, ನಾರ್ಮಲಾಗಿ ಇಷ್ಟು ಮಾಡಿಬಿಟ್ಟು ಆಫ್ ಮಾಡ್ಬಿಡ್ತಾರೆ, ಬಡಿಸ್ಕೊಂಡು ತಿಂತಾರೆ. ಇದಕ್ಕೊಂದು ಸ್ಪೆಷಲ್ ಟಚ್ ಅಂದರೆ ನಿಮಗೆ ಪ್ಯೂರ್ಲಿ ಒಂದು ಸೂಪರ್ ಆಗಿರೋ ಟೇಸ್ಟ್ ಬರಬೇಕು ಅಂದರೆ ಈಗ ನೆಕ್ಸ್ಟ್ ಮಾಡುವಂಥ ಪ್ರೊಸೀಜರ್ ತುಂಬ ಇಂಪಾರ್ಟೆಂಟ್. ಅದೇನು ಅಂತ ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಹೇಳ್ದಲ್ಲ, most important portion of this sambar. Medium ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ. ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಇದಕ್ಕೆ ತುಪ್ಪ ಹಾಕ್ಕೊಬೇಕು. One
Two three.
two and three spoon.
ಯಪ್ಪ,
ಇದಕ್ಕೆ ತ್ರೀ ಸ್ಪೂನಷ್ಟು ಹೇಳ್ತೀನಿ, ಯಾಕೆ ಅಂದರೆ ghee it's a good for health, ಚೆನ್ನಾಗಿದೆ, ಏನಾಗಲ್ಲ. ಇವಾಗ ನಾವು ಒನ್ ಟೈಮ್ಗೆ ಊಟಕ್ಕೆ ಬಡಿಸ್ಕೊಬೇಕಾದ್ರೆ ಒಂದು ಸ್ಪೂನ್ ಹಾಕೊಂಡೇ ಹಾಕೊಂತೀವಿ. ಸೊ
ಯಾಕಂಗೆ?
ನಿಮ್ಮ ತಾತಂಗ ನಿಮ್ಮ ತಾತ ಕೇಳಿದ್ರು ಅಂತ. ಇದು ಸ್ವಲ್ಪ ಬಿಸಿ ಆಗಲಿ,
ಕೊದ ಕೊದ ಅಂತ ಕುದಿಬೇಕಾ?
ಆ ಥರ ಏನಿಲ್ಲ. ಸ್ವಲ್ಪ ಬಿಸಿ ಆಗಿದ ತಕ್ಷಣ ಸ್ವಲ್ಪ, ಅಂದರೆ ನಮ್ಮಲ್ಲಿ ಚಿಕ್ಕ ಪಾತ್ರೆ ಇಲ್ಲ, ಚಿಕ್ಕ ಪಾತ್ರೆ ಇಲ್ದಿದ್ದ ಕಾರಣ ಇದರಲ್ಲಿ ತೊಗೊಂಡಿದ್ದೀನಿ, ಇಲ್ಲ.
ಹ್ಮ್ ಇಲ್ಲ ಅಂತಲ್ಲ, ನೀವು ಕೊಡ್ಸಿಲ್ಲ ಅಂತ ಹೇಳ್ಬೇಕು.
ಸೊ ಇದಕ್ಕೆ ನೀವೇನು ಮಾಡ್ತೀರಾ ಅಂದರೆ ಒಂದು ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕೊಳ್ಳಿ.
ಹ್ಮ್
ಸ್ವಲ್ಪ ಇದಾಗುತ್ತೆ, ಶಿಟ್, ಓ ಮೈ ಗಾಡ್, ಓಯ್, ಸ್ವಲ್ಪ ಅದು ಇದಾಗುತ್ತೆ, ಬೋನ್ಸ್ಬೇಕಾಗತ್ತೆ, ಹುಷಾರು. ಆ್ಯಂಡ್ ಇದಕ್ಕೆ ಮೇಯ್ನ್ ಥಿಂಗ್ ಒಂದು ಸ್ಪೂನ್ ಅಂದರೆ ಒಂದು ಸ್ಪೂನ್ ಅಂದರೆ ನಾನು ತೋರಿಸ್ತೀನಿ ಎಷ್ಟು ಅಂತ. ಇಷ್ಟು ಖಾರ ಪುಡಿ ಹಾಕೊಳ್ಳಿ. ಇದು ಮೇಯ್ನ್ ನಿಮಗೆ ಇರುವಂಥ portion for the special sambar.
wow, sambar
ಲೈಟಾಗಿ ಹಿಂಗೆ ಅಂದ್ಕೊಳ್ಳಿ. ಅದಕ್ಕೆ ನಾನು ಹೇಳಿದ್ದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ಅಂತ. ಇಲ್ಲ ಅಂದರೆ ಈ ಪ್ರಾಬ್ಲಮ್ ಆಗೋ ಜಾಸ್ತಿ, ಅಂದರೆ ತುಂಬ ಎಗರು ಬಿಡುತ್ತೆ. ಸೊ
ಸೌಟಿಂದ ಅಲ್ಲಾಡ್ಸ್ಬಾರ್ದಾ? ಹಿಂಗೆ ಹಿಡ್ಕೊಂಡು ಅಲ್ಲಾಡ್ಸ್ಬೇಕಾ ನಾವು?
ಅದು ತುಪ್ಪ ತಾಕ್ಸಿದ್ರೆ ಸ್ವಲ್ಪ ತೇವದಂಶದ ಏನಾಗುತ್ತೆ ಹೇಳಿ?
ಹಾ, ಏನಾಗುತ್ತೆ?
ಹಾ, ಎಗರುತ್ತೆ ಇನ್ನು.
ಓ,
ಸ್ವಲ್ಪ ಅದನ್ನ ಬೇಯೋ ಥರ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಫ್ಲೇವರ್ ಏನಿದೆ ಆ ಫ್ಲೇವರು ತುಪ್ಪಕ್ಕೆ ಮಿಕ್ಸ್ ಆಗಬೇಕು. ಸೊ ಇದು ಮೇಯ್ನ್ ಕಾನ್ಸೆಪ್ಟು ನಿಮಗೆ ಹೋಟೆಲಲ್ಲಿ ಯಾಕೆ Pappu Sambar ತುಂಬ ಟೇಸ್ಟಿಯಾಗಿ ಇರುತ್ತೆ ಅನ್ನೋದಕ್ಕೆ.
ಸೀದೋಯ್ತು ಅನ್ಸುತ್ತೆ ನನಗೆ.
ಇಲ್ಲ ಇಲ್ಲ,
ಓ, ಇನ್ನು ಸೀದಿಸ್ಬೇಕಾ?
ಓಕೆ, ಇಷ್ಟ ಆಗಿದೆ. ಇಷ್ಟ ಆದ ನಂತರ ನೀವು ಮೇಯ್ನ್ ಸಾಂಬಾರ್ಗೆ ಇದನ್ನು, ನಿಮ್ಗೆ ಸ್ವಲ್ಪ ಕಾಣಿಸ್ತಾ ಇದೆ ಆ ವಿಡಿಯೋದಲ್ಲಿ ನೋಡ್ಕೊಳ್ಳಿ, ಮೇಯ್ನ್ ಸಾಂಬಾರ್ಗೆ ಇದನ್ನು ಹಾಕ್ಕೊಬೇಕು.
ಹ್ಞೂ,
ಓಕೆ, ಮೇಯ್ನ್ ಸಾಂಬಾರ್ಗೆ ಹಾಕ್ಕೊಂಡು ಸ್ವಲ್ಪ ಮೇಯ್ನ್ ಸಾಂಬಾರಿಂದ ಈ ಥರ ಹಿಂಗೆ ಹಾಕೊಳ್ಳಿ, ಯಾಕಂದರೆ ತುಪ್ಪ ಎಲ್ಲ ಅದರಲ್ಲೇ ಕುಂತಿರುತ್ತಲ್ವಾ, ಆ ರೀಸನ್ಗೋಸ್ಕರ.
ಓಕೆ. ಹಾಂ, ಹ್ಞೂ, ಓಕೆ.
ಈಗ ಹಾಕ್ಕೊಂಡು ಮಿಕ್ಸ್ ಮಾಡಿದ ತಕ್ಷಣ ಏನು ನೀವು ತುಪ್ಪದಲ್ಲಿ ಮಾಡ್ಕೊಂಡಿದ್ರಲ್ಲ ಅದನ್ನು ವಾಶ್ ಬೇಷನ್ಗೆ ಹಾಕೊಳ್ಳಿ. ವಾಶ್ ಬೇಷನ್ಗೆ ಹಾಕೊಂಬಿಟ್ಟು ಈಗ ಸೇಮ್ ಏನಿದೆ ಅದೇ ಸಾಂಬಾರನ್ನ ತಿರ್ಗಾ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಕುದಿಲಿಕ್ಕೆ ಬಿಡಿ. ಯಾಕೆಂದರೆ ನಾವೇನು ತುಪ್ಪ ಆ ಫ್ಲೇವರ್ ಇದೆಯಲ್ಲ, ಆ ಫ್ಲೇವರು ಸಾಂಬಾರ್ಗೆ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಘಾಟ್ ಇರುತ್ತೆ, ಕೆಮ್ಮದ್ನು ಹಾಕ್ಬೇಕೇನೆ, ಮೈಕ್ ಇಟ್ಕೊಬೇಕೇನೆ ನೀನು. ದೇವ್ರೇ, ಎಂತ ಹೆಂಡ್ತಿನ ಕೊಟ್ಬಿಡಪ್ಪ.
ವ್ಯೂವರ್ಸ್ಗೆ ಗೊತ್ತಾಗಬೇಕು, ನ್ಯಾಚುರಲ್ ವಿಡಿಯೋ ಇದು.
ಹೌದೌದು, ಇದಕ್ಕೆ ಎರಡು ನಿಮಿಷ ಮುಂಚೆ ಮೈಕ್ ಎಲ್ಲೋ ಇಟ್ಕೊಂಡು ಬಾಂಬ್ ಇಟ್ಟಲ್ಲ, ಅದು ವ್ಯೂವರ್ಸಿಗೆ ಗೊತ್ತಾಗ್ಲಿಕ್ಕಂದ. ಹಾ, ಈಗ ಯಾಕೆ ವಯಸ್ಸು ಬರ್ತಾ ಇಲ್ಲ? ಸತ್ಯ ಹೇಳ್ದೆ ನಾನು. ಸಾರಿ ವ್ಯೂವರ್ಸ್, ಸ್ವಲ್ಪ ಘಾಟಿದೆ,
ತುಂಬಾನೇ ಇದೆ.
ಯಾಕೆಂದ್ರೆ ಬ್ಯಾಡಿಗೆ ಮೆಣಸಿನ್ಕಾಯಿ ವಿತ್ ತುಪ್ಪ. ಸೊ ಈ ಕಾಂಬಿನೇಷನ್ ಇಂದ ಸ್ವಲ್ಪ ಘಾಟ್ ಆಗೇ ಆಗುತ್ತೆ.
ಹ್ಮ್,
ನನ್ನ ಹೆಂಡತಿ ಕೆಮ್ಮಲಿ ಸ್ವಲ್ಪ, ಪರವಾಗಿಲ್ಲ, ಅವಾಗ ಕೆಮ್ಮಿಸ್ಬೇಕು.
ಜಾಸ್ತಿನೇ ಕೆಮ್ತೈತೆ.
ವ್ಯೂವರ್ಸ್, ನೀವು ಇದನ್ನ ಇಷ್ಟಪಡಲ್ಲ ಅಂತ ಇನ್ನೂ ಬೇಕು ಬೇಕು ಅಂತಲೇ ಕೆಮ್ತಾವಳೆ ನನ್ನ ಹೆಂಡ್ರು. ಏನಂತ ಹೇಳಿ,
ನಿಮ್ಮ ಹೆಂಡ್ರು ಹೆಸರೇನು ಅಂತ ತಿಳ್ಕೊಬೋದಾ?
ಕೋತಿ, ಮಂಕಿ, ನಾಯಿ, ಹಸು, ಕರು, ಹುಲಿ,
ಅದೆಲ್ಲ ನನ್ನ ಗಂಡನ ಪ್ರೀತಿ ಹೆಸರುಗಳು.
ಹಾ ಅದೇ ಅದೇ ಪ್ರೀತಿಯಿಂದ ಕರೆಯುವಂತ ಹೆಸರುಗಳು. ಹೆಂಗೆ ಹೆಂಗೆ ನೀನೇ ಅಂತ ಅದು ಒಪ್ಕೊಂಡ. ಅಯ್ಯಪ್ಪ, ಮೈಕ್ನ ತುರುಕ್ತಾಳೆ ಫ್ರೆಂಡ್ಸ್ ಬೈಗೆ. ಈಗ ಸಾಂಬಾರು ಕಂಪ್ಲೀಟಾಗಿ ರೆಡಿ ಆಗಿದೆ ಫ್ರೆಂಡ್ಸ್. ಅನ್ನಕ್ಕೆ ಹಾಕೊಂಡು ಬಾರಿಸಿದ್ರೆ ಆ ಸ್ವರ್ಗ.
ಛೇ, ಸಾಕಾತಾಗಿರುತ್ತೆ.
ಲಾಸ್ಟ್ ಹಿಂದೆ ಎಕ್ಕೊಂಡು ಎಕ್ಕೊಂಡು ತಿಂದೆ ಕೈನ, ಸಾಂಬಾರು ಸಖತ್ತಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಇದು ನೋಡಿದ್ದೀರಾ.
ಚಾನ್ಸ್ ಇಲ್ಲ.
ನೆಕ್ಸ್ಟು ಇದು ತಿನ್ಬೇಕಾದ್ರೆ ಹೇಗಿದೆ ಅಂತ ನನ್ನ ಹೆಂಡತಿ ರಿವ್ಯೂ ಕೊಡ್ತಾಳೆ, ಅದನ್ನು ಕೇಳ್ಬಿಡೋಣ.
ಓಕೆ, ಕೊಡ್ತೀನಿ. ಸಕಾ ಇನ್ನು ಬೇಕಾ?
ನೋಡಿ ಫ್ರೆಂಡ್ಸ್, ಹಿಂಗೆ ನನ್ನ ಹೆಂಡತಿ ಮಾಡೋ ಅಂಥದ್ದು ಕೆಲಸಗಳು. ಫಸ್ಟ್ ಸಾಂಬಾರು ಹಾಕ್ಬಿಟ್ಟವಳೆ, ಸಾಂಬಾರು ಹಾಕ್ಬಿಟ್ಟು ಅದ್ರ ಮೇಲೆ ಅನ್ನ ಹಾಕ್ತಾವಳೆ. ವೆರಿ ಗುಡ್, ಒಳ್ಳೆ ಹೆಂಡತಿ. ಅತ್ತೆ ನೋಡಿ ಅತ್ತೆ, ನಿಮ್ಮ ಮಗಳು ಮಾಡೋ ಕೆಲಸ.
ಓಕೆ ಫ್ರೆಂಡ್ಸ್, ಇವಾಗ ನನ್ನ ಹೆಂಡತಿ ಮುದ್ದೆ ಮಾಡ್ಕೊಂಬಂದಿದ್ದಾಳೆ.
ವಾಟರ್
ಆ್ಯಂಡ್ ಈಗ ಟೇಸ್ಟ್ ಮಾಡ್ತಾಳೆ, ರಿವ್ಯೂ ಹೇಳ್ತಾಳೆ. ಒರಿಜಿನಲ್ ರಿವ್ಯೂ ಹೇಳಮ್ಮ, ಆಮೇಲೆ ಡೌ ಮಾಡಬೇಡ.
ತುಂಬ ಚೆನ್ನಾಗಿದೆ.
ಇನ್ನೂ ಒಂದು ತುತ್ತು ತಿಂದಿಲ್ಲ ನೀನು ರೆಕಾರ್ಡ್ ಆನ್ the ರೆಕಾರ್ಡಲ್ಲಿ.
ಆಲ್ರೆಡಿ ಆಲ್ರೆಡಿ ತಿಂದಿದ್ದೀನಿ ನಾನು.
ಹಾಂ ಹ್ಞೂ
ಚೆನ್ನಾಗಿದೆ. ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ, ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಡೆಫಿನೆಟ್ಲಿ ಟ್ರೈ ಮಾಡಬೇಕು.
ಪಕ್ಕಾ
ಹಂಡ್ರೆಡ್ ಪರ್ಸೆಂಟ್.
ಹಾಂ, ಇದೇ ಖುಷಿಗೆ ಒಂದು ತುತ್ತು ನಾನು ತಿನ್ನಿಸ್ತಾ ಇದ್ದೀನಿ, ತಿಂದ್ಬಿಡು. ಹೆಂಗೈತೆ ಇದು ಸಾಂಬಾರ್ಗೆ, ಅನ್ನ ಸಾಂಬಾರ್ಗೆ?
ಹ್ಞೂ
ಹಾಂ, ಸೂಪರಾ?
ಸೂಪರ್. ಹ್ಞೂ
ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಕ್ಲೋಸ್ ಇಲ್ಲಿಗೆ. Tata, bye, Good night ಅಂತಾರ, ಗುಡ್ ಮಾರ್ನಿಂಗ್ ಅಂತಾರ, ಗುಡ್ ಆಫ್ಟರ್ನೂನ್ ಅಂತಾರ, ಗುಡ್ ಈವ್ನಿಂಗ್ ಅಂತಾರ.
Good night.
ಈ ವಿಡಿಯೋ ನೋಡಿದಾಗ ಲಾಸ್ಟ್ ಎಂಡಲ್ಲಿ ನಿಮ್ಮಿಷ್ಟ ತಗೊಳ್ಳಿ. ಬಾಯ್.